ಇಂದು ಓಡುತ್ತಿರುವ ಕಾಲಮಾನದ ಜೊತೆಗೆ ಸಾಕ್ಷರತೆ ಪ್ರಮಾಣ ಸಾಗರದಷ್ಟಿದೆ. ದಿನದಿಂದ ದಿನಕ್ಕೆ ಸಾಕ್ಷರತೆಯ ಪ್ರಮಾಣ ಗಣನೀಯ ರೀತಿಯಲ್ಲಿ ಹೆಚ್ಚಳವಾಗುತ್ತಿರುವ ಮಧ್ಯೆ ಬಡವರ ವಿದ್ಯಾಭ್ಯಾಸದಿಂದ ದೂರ ಉಳಿಯುವುದಂತೂ ಅಕ್ಷರಶಃ ಸತ್ಯ. ವಿದ್ಯಾಭ್ಯಾಸ ಕಲಿಯುವುದು ಅಷ್ಟೇ ಕಷ್ಟವಲ್ಲದೆ ಶಾಲಾ ಕಾಲೇಜುಗಳ ಶುಲ್ಕವು ಪಾಲಕರಿಗೆ ಹೊರೆಯಾಗಿದೆ. ಈ ಹೊರೆಯನ್ನ ತಗ್ಗಿಸುವ ನಿಟ್ಟಿನಲ್ಲಿ ಕಾರ್ಮಿಕ ವಲಯವು ಬಡವರ ಬೆನ್ನೆಲುಬಾಗಿ ನಿಂತಿದೆ. ಸರ್ಕಾರಿ ವಲಯದ ನೋಂದಾಯಿತ ಕಟ್ಟಡ ನಿರ್ಮಾಣ ಕಾರ್ಮಿಕರ ಇಬ್ಬರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಮಕ್ಕಳ ಕಲಿಕೆಯ ಪ್ರಾರಂಭದ ಹಂತ ನರ್ಸರಿಯಿಂದ ಸ್ನಾತಕೋತ್ತರ ಪದವಿಯವರೆಗೆ ವಿದ್ಯಾರ್ಥಿ ವೇತನ ಸೌಲಭ್ಯವನ್ನ ಕಾರ್ಮಿಕ ಮಂಡಳಿ ನೆರವು ನೀಡುತ್ತಿದೆ.
ಸಂತೋಷ್ ಲಾಡ್ ಸಾಹೇಬ್ರೆ ನಮಗೆ ಅಂದರೆ ಫೀಸಿಂದ ಹೆಲ್ಪ್ ಮಾಡಿದ್ದಾರೆ. Thank you so much sir, thank you very much.
ನಾನು ಸಂತೋಷ್ ಲಾಡ್ ಸರ್ ಕಡೆ ನನ್ಗೆ ಫೈನಾನ್ಷಿಯಲಿ ನನಗೆ ಹೆಲ್ಪ್ ಬೇಕಂತ ಕೇಳ್ಲಿಕ್ಕೆ ಹೋಗಿದ್ದೆ. ಅವ್ರು ನನಗೆ ಒಂದೇ ಮಾತಿಗೆ ಅವ್ರು ಹೆಲ್ಪ್ ಮಾಡಿದ್ರು.
ಬಡವರ ಬಂಧು ಶ್ರೀ ಸನ್ ಶ್ರೀ ಸಂತೋಷ್ ಎಸ್ ಲಾಡ್ ಸರ್ ಅವರ ಹತ್ತಿರ ಹೋಗಿ ನಮ್ಮ ಅಳಲನ್ನು ತೋಡಿಕೊಂಡಾಗ ಅವರು ತಮ್ಮ ಆತ್ಮೀಯರಂತೆ ನಮ್ಮನ್ನು ಉಪಚರಿಸಿ, ನನ್ನ ಕೈಯಲ್ಲಾದಷ್ಟು ನಿನಗೆ ಧನ ಸಹಾಯವನ್ನು ನಿನ್ನ ವಿದ್ಯಾಭ್ಯಾಸಕ್ಕಾಗಿ ನಾನು ಮಾಡುತ್ತೇನೆ ಅಂತ ಹೇಳಿದರು.
Santosh sir को खुतबा की थी। उन्होंने मेरी हेल्प की एजुकेशन के लिए।
Help ಮಾಡಿದಂಥ ಸಂತೋಷ್ ಲಾಡ್ ಸರ್ ಅವರಿಗೆ thank you.
Santosh Lad sir, I am very grateful for you.
ಬಡ ಮಕ್ಕಳಿಗೆ ಕರ್ನಾಟಕ ರಾಜ್ಯದಲ್ಲಿ ಅತಿ ಕಮ್ಮಿ ದುಡ್ಡಿನಲ್ಲಿ ಇಂಥ ಒಂದು ಎಜುಕೇಷನ್ ಸಿಗಬೇಕು ಅಂತ ಹೇಳಿ ಈ ಒಂದು ಉದ್ದೇಶದಿಂದ ಈ ಮಾಡಿರ್ತಕ್ಕಂಥ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಅನುಕೂಲ ಆಗಲಿ, ನಿಮ್ಮ ಭವಿಷ್ಯ ಉಜ್ವಲ ಆಗಲಿ ಅಂತ ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಶುಭ ಹಾರೈಸುತ್ತಾ, I wish you all the best. God bless you.
ಅಲ್ಲದೆ ನಮ್ಮ ಹಿರಿಯರ ನಾಣ್ಣುಡಿಯಂತೆ ಒಂದು ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಎಂಬ ಮಾತು ಬಡವರ ಪಾಲಿನ ದೊಡ್ಡ ಕನಸು. ಈ ಕನಸನ್ನ ಸಾಕಾರಗೊಳಿಸುವ ಸಲುವಾಗಿ ತಮ್ಮೆಲ್ಲ ಬಯಕೆಯನ್ನ ಬದಿಗೆ ಇಟ್ಟು ದುಡಿಯುವ ಶ್ರಮಿಕ ವರ್ಗದ ನೋಂದಾಯಿತ ಫಲಾನುಭವಿ ಅಥವಾ ಅವರ ಇಬ್ಬರ ಮಕ್ಕಳ ಮದುವೆಗೆ ತಲಾ ಅರವತ್ತು ಸಾವಿರ ರೂಪಾಯಿ ಸಹಾಯಧನದ ಜೊತೆಗೆ ಕಲ್ಯಾಣ ಕಾರ್ಯಕ್ಕೆ ಸಹಕಾರಿಯಾಗಿದೆ. ಇದರೊಂದಿಗೆ ಬಡವ ಶ್ರಮಿಕ ಕಟ್ಟಡ ಕಾರ್ಮಿಕರ ಮನಸ್ಸಿನ ಭಾರವನ್ನು ತಗ್ಗಿಸುವಲ್ಲಿ ಕಾರ್ಮಿಕ ಇಲಾಖೆ ಸಹಾಯ ಹಸ್ತವನ್ನ ಒದಗಿಸಿದೆ.